महागणपतिं महागणपतिं मनसा स्मरामि महागणपतिम्। महागणपतिं मनसा स्मरामि। वसिष्ठवामदेवादिवन्दित महागणपतिम्। महागणपतिं महागणपतिं मनसा।
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ಬ್ರಹ್ಮ ಷಡಕ್ಷರಿ ಪನ್ನ ಪಂಪಯ ಪುರಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಲ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೈರಪ್ಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ಬಲಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಜನಕನ ಹೋಲುವ ದೊರೆಗಳ ಧಾಮ, ನಾಯಕ ವೈರಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಮೂರನೇ ದಿನದ ಕಾರ್ಯಕ್ರಮ ಈ ದಿನ ನಮ್ಮ ಸಹೋದರ ಸಮನಾಗಿರ್ತಕ್ಕಂಥ ಪ್ರಕಾಶ್ ಮೆಹ್ತಾ ಅವರ ಕುಟುಂಬದ ಪ್ರೀತಿಯ ಕುಡಿ ಸಂತೋಷ್ ಮೆಹ್ತಾ ಇವರ ಸ್ಮರಣಾರ್ಥ ಅಪ್ಪ ಹಂಗ ಮಗ ಹಿಂಗ ಅಂತೇಳಿ ಒಂದು ಸುಂದರ ಸಾಮಾಜಿಕ ನಾಟಕವನ್ನು ನಾವು ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಅದೇ ರೀತಿ ಕಾರ್ಯಕ್ರಮ ಪ್ರಾರಂಭ ಆಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮರಿರಾಮಣ್ಣವರಿಗೆ ನಾನು ಜ್ಯೋತಿರ್ವೃಂದದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಂದೀಪ್, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದಂಥ ಶ್ರೀ ಭೀಮಾನಾಯ್ಕ ಸರ್ ಅವರು ಬರಬೇಕಾಗಿತ್ತು. ಅವರ ಅನಾರೋಗ್ಯದ ನಿಮಿತ್ತ ಅವ್ರು ಬರಲಿಲ್ಲ. ಅವರ ಪುತ್ರರಾದ ಶ್ರೀ ಅಶೋಕ್ ಭೀಮಾನಾಯ್ಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರು ವಿಜಯನಗರವನ್ನು ಕಳಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನನ್ನ ಸಹೋದರ ತೋಟ ಶಿಶಣ್ಣ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ನಾನು ಜ್ಯೋತಿರ್ವೃಂದದ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನನ್ನ ಸ್ನೇಹಿತ ಸಂತೋಷ್ ಮೆಹ್ತಾ ಅವರ ಸಹೋದರ ಪ್ರಕಾಶ್ ಮೆಹ್ತಾ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತ ಸಹೋದರ ಸಮನಾಗಿರ್ತಕ್ಕಂಥ ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಪವಾಡಿ ಹನುಮಂತಪ್ಪನವರಿಗೂ ಕೂಡ ಜ್ಯೋತಿರ್ವೃಂದದ ಪರವಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ನನ್ನ ಸಹೋದರ ಡಿಶ್ ಮಂಜುನಾಥ್ ಅವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಗುತ್ತಿಗೆದಾರರು ಹಾಗೂ ನನ್ನ ಸಹೋದರ ಸಮನಾಗಿರ್ತಕ್ಕಂಥ ಕೇಶವ ರೆಡ್ಡಿ ಅವರಿಗೂ ಕೂಡ ನಾನು ಜ್ಯೋತಿರ್ವೃಂದದ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪನವರಿಗೂ ಕೂಡ ನಾನು ಜ್ಯೋತಿ ವೃಂದದ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ನನ್ನ ಇನ್ನೊಬ್ಬ ಸ್ನೇಹಿತ ಸಹೋದರ ಸಮನಾಗಿರ್ತಕ್ಕಂಥ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದ ದೇವೇಂದ್ರಪ್ಪನವರಿಗೂ ಕೂಡ ನಾನು ಈ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಬಸವರಾಜ್ ಅವರಿಗೂ ಕೂಡ ನಮ್ಮ ಜ್ಯೋತಿ ವೃಂದದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದಂಥ ಬುಳ್ಳಪ್ಪ ಅವರಿಗೂ ಕೂಡ ನಾನು ಬಾಳಪ್ಪ ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ನನ್ನ ಸಹೋದರ ಸಮನಾಗಿರ್ತಕ್ಕಂಥ ತ್ಯಾವಣಿಗೆ ಕೊಟ್ರೇಶ್ ಅವರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ಈ ನಾಟಕ ಆಡ್ಬೇಕಂತೇಳಿ ನಾನು ಈ ನಾಟಕ ಕಂಪ್ನಿ ಸಂಚಾಲಕರಾಗಿರ್ತಕ್ಕಂಥ ಶರತ್ ಕುಂಬ್ಳೆಗೆ ಫೋನ್ ಮಾಡಿ ಕೇಳಿದಾಗ ನನ್ಗೆ ಯಾವುದೇ ರೀತಿ ಏನನ್ನು ಕೇಳಿದೆ, ಅಣ್ಣ ನೀನು ಕರೆಯೋದು ಹೆಚ್ಚ ನಾನು ಬರೋದೇ ಹೆಚ್ಚ ಅಂತಂದ್ಬಿಟ್ಟು ಒಂದೇ ಮಾತಿಗೆ ಬಂದಿದ್ದಾರೆ ನಮ್ಮೂರಿಗೆ ನಾಟಕ ಆಡೋಕ್ಕೆ. ನಾನು ನಮ್ಮೂರಿನ ಎಲ್ಲ ನಾಗರಿಕರ ಪರವಾಗಿ ಹಾಗೆ ಜ್ಯೋತಿ ವೃಂದದ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶರತ್, ನಮ್ಮ ನಗಲಿ ಹೋದ ಸ್ನೇಹಜೀವಿ ಸಂತೋಷ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ವಿ. ಜೊತೆಗೆ ಅವರ ಸವಿ ನೆನಪಿಗಾಗಿ ನಾವು ಐದು ದಿನಗಳ ಕಾಲ ಎಲ್ಲರಿಗೂ ಅನ್ನ ಸಂತರ್ಪಣೆಯನ್ನು ಮಾಡಿ ಆ ವಿಘ್ನೇಶ್ವರ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ನಾವು ಕೇಳಿದೀವಿ. ದಯವಿಟ್ಟು ನಾವೆಲ್ಲರೂ ಅವರ ಕುಟುಂಬಕ್ಕೆ ಆ ಭಗವಂತನಲ್ಲಿ ಮೊರೆ ಇಡೋಣ. ಅದೇ ರೀತಿ ಸಂತೋಷ್ ಮೆಹ್ತಾ ಸ್ಮರಣಾರ್ಥವಾಗಿ ನಾವು ಶಾಲಾ ಮಕ್ಕಳಿಗೆ ಇವತ್ತು ಉಚಿತವಾಗಿ ಬ್ಯಾಗ್ಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ಜೊತೆಗೆ ಈ ಕಾರ್ಯಕ್ರಮವನ್ನ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರು ಹಾಗೂ ಅತಿಥಿಗಳು ದೀಪ ಬೆಳಗೋದ್ರ ಜೊತೆಗೆ ಉದ್ಘಾಟನೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಹಗರಿಬೊಮ್ಮನಹಳ್ಳಿಯ ವರ್ತಕರಿಗೂ, ಪತ್ರಕರ್ತ ಮಿತ್ರರಿಗೂ, ಅಕ್ಕ ತಂಗಿಯರು, ಮಹಿಳೆಯರಿಗೂ, ಎಲ್ಲ ನನ್ನ ಸಹೋದರ ಸಹೋದರಿಗೂ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜ್ಯೋತಿರ್ವೃಂದನ ನಲವತ್ತೆಂಟು ವರ್ಷಗಳ ಕಾಲ ನಡ್ಸ್ಕೊಂಡು ಬಂದಿದ್ದೀರಿ. ನಮಗೆ ಇನ್ನೊಂದೆರಡು ವರ್ಷ ಕಾಲ ನಾವು ನಡೆಸ್ಬೇಕಂತ ನಿರ್ಧಾರ ಮಾಡಿದ್ದೀವಿ. ಐವತ್ತು ವರ್ಷ ಆದಮೇಲೆ ನಾವು ಮುಕ್ತಾಯ ಮಾಡ್ಬೇಕು ಅನ್ಕೊಂಡಿದ್ದೀವಿ. ನಮ್ಮಲ್ಲಿ ಮಾಡೋಕೆ ಆಗ್ತಾ ಇಲ್ಲ, ನಮ್ಮಲ್ಲಿ ಸದಸ್ಯರ ಕೊರತೆ ಕಾಣ್ತಾ ಇದೆ. ದಯವಿಟ್ಟು ಇನ್ನೆರಡು ವರ್ಷಗಳ ಕಾಲ ಎಲ್ಲ ಬಜಾರ್ನಲ್ಲಿರ್ತಕ್ಕಂಥ ವರ್ತಕರು, ಹಗರಿಬೊಮ್ಮನಹಳ್ಳಿ ನಾಲ್ಕು ನಾಗರಿಕರು, ಈಗ ನಲವತ್ತೆಂಟು ವರ್ಷಗಳ ಕಾಲ ನಮ್ಮ ಹಿಂದೆ ನಮ್ಮ ಹಿರಿಯ ಸಹೋದರರು ಗೋವಿಂದಪ್ಪಣ್ಣವರು, ಗಂಗಣ್ಣವರು ಎಲ್ಲರೂ ಅವರೆಲ್ಲ ಅಗಲಿ ಹೋಗಿದ್ದಾರೆ. ನಮ್ಮ ಚೋಳರಾಜ್ ಅವರು, ಅವರೆಲ್ಲರಿಗೂ ಯಾವ ರೀತಿ ಸಪೋರ್ಟ್ ಮಾಡಿದಿರಿ, ದಯವಿಟ್ಟು ನಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ನೀವು ಆಶೀರ್ವಾದ ಮಾಡ್ರಿ ಅಂತ ಕೇಳ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೇಲಿರುವ ಎಲ್ಲ ಗಣ್ಯರು ಬಂದು ಕಾರ್ಯಕ್ರಮ ಉದ್ಘಾಟಿಸಬೇಕಾಗಿ ಗೊತ್ತಿದ್ದೇವೆ. ಬಾ ಬಾ.
ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ತಾವು ನಾಟಕವನ್ನು ಅರ್ಧ ಭಾಗ ಕ್ರಮಿಸಿದ್ದೀರಿ. ಈಗ ಒಂದು ಉದ್ಘಾಟನಾ ಸಮಾರಂಭವನ್ನು ಮತ್ತು ಯಾವುದೇ ಕಾರ್ಯಕ್ರಮ ದೃಷ್ಟಿ ಹಮ್ಮಿಕೊಳ್ಬೇಕಾಗ್ತದೆ. ಯಾಕಂದರೆ ಅತಿಥಿಗಳಿಗೆ ಗೌರವ ಕೊಡೋದು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಅದು. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದ ಮರಿರಾಮಣ್ಣವರೇ ಮತ್ತು ನಮ್ಮ ಮಾಜಿ ಶಾಸಕರು ಆತ್ಮೀಯರಾದ ಸರ್ ಭೀಮನಾಯಕ್ ಸರ್ ಅವ್ರು ಬರಬೇಕಾಯಿತು. ಅವರ ಕಾರ್ಯನಿಮಿತ್ತ ಮತ್ತು ಅನ- ಅನಾರೋಗ್ಯ ಕಾರಣ ಬರಲ್ಲ. ಅವ್ರ ಮಗ ನಮ್ಮ ಅಶೋಕ್ ನಾಯಕ್, ಜಿಲ್ಲಾ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷರು ಬಂದಿದ್ದಾರೆ. ಅವ್ರಿಗೂ ಮತ್ತು ಪ್ರಕಾಶ್ ಮತ್ತು ಸಹೋದರರಿಗೂ ಮತ್ತು ಪವಣ ಹನುಮಂತಪ್ಪ ಮತ್ತು ಗಿರೀಶ್ ಮಂಜಣ್ಣವರಿಗೂ ಮತ್ತು ನಮ್ಮ ಕೇಶವರೆಡ್ಡಿ ಅವರಿಗೂ ಮತ್ತು ನಾವೆಲ್ಲ ಅತಿಥಿಗಳಿಗೂ ಮತ್ತು ತಮಗೆಲ್ಲ ವಂದಿಸಿ, ಇದು ಇವು ಗ- ಗಣೇಶ ಜ್ಯೋತಿರ್ವೃಂದವರು ನಿಜವಾಗ್ಲೂ ನಲವತ್ತೆಂಟು ವರ್ಷಗಳ ಕಾಲ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ಕೊಟ್ಟರು, ವರ್ಷ ಕೊಡುವಂತ ಬಂದಿದ್ದಾರೆ. ಆ ನಲವತ್ತೆಂಟು ವರ್ಷ ನಿನ್ನೆ ಎರಡು ವರ್ಷದಲ್ಲಿ ಅವರು ಗೋಲ್ಡನ್ ಜೂಬ್ಲಿನ ಆಚರಣೆ ಮಾಡ್ತಾರೆ. ಅವ್ರಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಇದು ಬರೀ ಐವತ್ತು ವರ್ಷಕ್ಕೆ ಆಗಬಾರ್ದು, ಅದು ಡೈಮಂಡ್ ಜೂಬ್ಲಿ ಅವರಿಗೆ ಈ ಸಂಘ ನಡ್ಕೊಂಡು ಹೋಗಲಿ. ಅದಕ್ಕೆ ನಾನು ನಿಮ್ಮೆಲ್ಲರ ಆಶೀರ್ವಾದ ಮತ್ತು ವೇದಿಕೆ ಮೇಲೆ ಎಲ್ಲರ ಆಶೀರ್ವಾದ ಬರಬೇಕು. ಯಾಕಂದ್ರೆ ಇವತ್ತು ನಾವು ನಮ್ಮ ದೇಶದಲ್ಲಿ ಧರ್ಮ, ಸಂಸ್ಕೃತಿ ಜ ಏ, ಇರುವಂಥ ಹಬ್ಬ ಹರಿದಿನಗಳಲ್ಲಿ ನಾವು ಅನೇಕ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಆದರೆ ಗಣೇಶ ಹಬ್ಬನ ಆಚರಣೆ ಮಾಡೋದೇ ಒಂದು ವಿಶಿಷ್ಟ. ಯಾಕಂದ್ರೆ ನಾವು ಆ, ದಸರಾ ಮಾಡ್ತೀವಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಸೀಮಿತ ಇರ್ತೈತಿ. ಅದೇ ರೀತಿ ದೀಪಾವಳಿ ಮಾಡ್ತೀವಿ, ವರ್ತಕರು ವ್ಯಾಪಾರಸ್ಥರು ಮಾತ್ರ ಸೀಮಿತ ಆಗ್ತೈತಿ. ಆಮೇಲೆ ಹೋಳಿ ಹುಣ್ಣಿಮೆ ಮಾಡ್ತೀವಿ, ಯುವಕರಿಗೆ ಮಾತ್ರ ಸೀಮಿತ ಇರ್ತೈತೆ. ಆದರೆ ಇದು ಗಣೇಶ ಹಬ್ಬ ಅನ್ನೋದು ಪ್ರತಿಯೊಬ್ಬರ ಜಾತಿ ಜನಾಂಗ ನಮ್ಮ ಕ ನಮ್ಮ ದೇಶಾದ್ಯಂತ ಯುವಕರು ದೇಶ ಪ್ರೇಮವನ್ನು ಮಾಡಿಸ್ತಕ್ಕಂಥ ಇದು ಇದು ಗಣೇಶ ಉತ್ಸವವನ್ನು ವಿಜೃಂಭಣೆ ಎಲ್ಲ ಕಡೆ ನಡೆಸ್ತಿದ್ದಾರೆ. ಆ ಗಣೇಶ ನಮ್ಮ ತಾಲೂಕಿಗೆ, ನಮ್ಮ ಜ್ಯೋತಿರ್ಲಿಂಗ ಎಲ್ಲರಿಗೆ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ಸುಖ ಸಮೃದ್ಧಿ ಕೊಡಲಿ ಅಂತ ಆಶ ಆಶಿಸ್ತಾ ಇವತ್ತು ಮಾತಾಡೋ ಅವಕಾಶ ಮಾಡಿಕೊಡ್ತಾ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರಿಗೆ ಹಾಗೆ ನಮ್ಮ ಭೀಮನಾಯಕ್ ಸರ್ ಬಗ್ಗೆ ಇಲ್ಲಿ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅವರು ಹದಿನ ಹದಿನೈದು ವರ್ಷದಿಂದ ನಮ್ಮ ಸಂಘಕ್ಕೆ ಯಾವಾಗಲೂ ಬೆನ್ನೆಲುಬು ನಿಂತ್ಕೊಂಡು ನಮಗೆ ಪ್ರೋತ್ಸಾಹಿಸ್ಕೊಂಡು ಬಂದಿದ್ದಾರೆ. ಆ ಭೀಮನಾಯಕ್ ಸರ್ಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ನಾ ಸರ್ಗೆ ಅಭಿನಂದಿಸೋಣ. ಹಾಗೆ ಈಗ ಅಶೋಕ್ ನಾಯಕ್ ಸರ್ ಅವರು ಮಾತಾಡ್ಬೇಕಾಗ್ತದೆ.
ಶ್ರೀ ಗುರು ಕೊಟ್ರೇಶ್ವರ ಪಾದಕ್ಕೆ ನಮಸ್ಕರಿಸುತ್ತಾ, ಗಣೇಶ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ಅಯ್ಯಪ್ಪ ಸ್ವಾಮಿ ಪಾದಕ್ಕೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಕೂತಿರುವ ಎಲ್ಲ ಹಿರಿಯರು, ಗಣ್ಯಮಾನ್ಯರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ, ತಾಯಿಯವರಿಗೂ ಮತ್ತು ಎಲ್ಲ ನನ್ನ ಯುವಕರಿಗೂ ಕೂಡ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಈ ವೇದಿಕೆ ಮೇಲೆ ಭೀಮನಾಯಕ್ ಸರ್ ಅವ್ರು ಬರಬೇಕಾಗಬೇಕಿತ್ತು. ಸೊ ಬೇರೆ ಒಂದು ಕಾರ್ಯಕ್ರಮಕ್ಕಿಂತ ಇವತ್ತು ಬರೋಕ್ಕಾಗಿಲ್ಲ. ಸೊ ಅವ್ರ ಪರವಾಗಿ ನಾನು ಈ ಒಂದು ವೇದಿಕೆ ಮೇಲೆ ನಿಂತಿದ್ದೀನಿ ಅಂತ ಕೂಡ ನಾನು ನಿಮಗೆ ಈ ಸಮಯದಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಏನಿಲ್ಲ, ಈ ಭಾಳ ಖುಷಿ ಆಗ್ತಿದೆ. ಯಾಕಂದರೆ ಮೂರು ದಿವಸದಿಂದ ಜಿಲ್ಲೆಯಲ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಗಣೇಶಕ್ಕೆ ವಿಸಿಟ್ ಮಾಡ್ತಿದ್ದೀನಿ. ಭಾಳಷ್ಟು ಯುವಕರು ಭಾಳಷ್ಟು ಸಂತೋಷದಿಂದ ನಮ್ಮ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಸೊ ಮುಂದೆ ವರ್ಷ ಕೂಡ ಹೀಗೆ ಮಾಡಿ, ಸದಾ ಹೀಗೆ ಮಾಡಿ ಅಂತ ಕೂಡ ನಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವಿಷಯ ಇವತ್ತು ವೇದಿಕೆ ಮೇಲೆ ಹೇಳ್ಬೇಕಾಗುತ್ತೆ. ಎರಡು ದಿವಸ ಮುಂಚೆ ಹಿಂದೆ ನಾನು ಹಗರಿಬೊಮ್ಮನಹಳ್ಳಿಗೆ ಬಂದಿದ್ದೆ. ಸಂಜೆ ಏಳೆಂಟು ಗಂಟೆ ಆಗಿರ್ಬೋದು. ಭಾಳ ಒಂದು ಮಳೆ ಮಳೆ ಫುಲ್ ಮಳೆ ಇತ್ತು ಆ, ಕ್ಷೇತ್ರದಲ್ಲಿ. ಅವತ್ತು ನಾನು ಹುಡುಗರಿಗೆ ಫೋನ್ ಮಾಡಿ, ಇಲ್ಲ ಮಳೆ ಇದೆ, ನಾನು ಬರಲ್ಲ, ಸುಮ್ಮನೆ ಯಾಕೆ ನಿಮಗೆ ತೊಂದರೆ ಕೊಡ್ಬೋದು ಅಂತ ಹೇಳಿದೆ ರೈಲ್ವೆ ಗೇಟ್ ಹತ್ರ ಬಂದಾಗ. ಆದರೆ ಯುವಕರು ನನಗೆ ಬಿಟ್ಟಿಲ್ಲ. ಆ ಮಳೆದಲ್ಲೇ ನನಗೆ ಎಲ್ಲ ಗಣೇಶರು ಕರ್ಕೊಂಡೋದ್ರು. ಭಾಳ ಭಾಳ ಖುಷಿ ಆಗುತ್ತೆ. ಎಲ್ಲ ನಮ್ಮ ಯುವಕರಿಗೆ ನಾನು ಜೋರಾಗಿ ಚಪ್ಪಾಳೆ ಕೂಡ ನಾನು ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾಕೆ ಅಂದರೆ ಗಣೇಶ ಹಬ್ಬ ಬ- ಗಣೇಶ ಹಬ್ಬ ಇರೋದು ನಾವು ಒಂದು ಐದಿಂದ ಹತ್ತು ವರ್ಷದಿಂದ ಮಾಡ್ತಿರೋದಲ್ಲ. ನಮಗೆ ಸ್ವತಂತ್ರ ಬಂದಿದ್ದು ನೈನ್ಟೀನ್ ಫಾರ್ಟಿ ಸೆವೆನ್. ಅವಾಗಿಂದ ಇದು ತೀರ್ಮಾನ ಮಾಡಿರೋದು ಗಣೇಶ ಹಬ್ಬ ಮಾಡ್ಬೇಕಂತ. ಗಣೇಶ ಹಬ್ಬ ಯಾಕೆ ಮಾಡುತ್ತಂದ್ರೆ, ಇಲ್ಲ ಎಲ್ಲ ಕುಟುಂಬ ಇರ್ಬೋದು, ಎಲ್ಲ ಧರ್ಮಗಳಿರ್ಬೋದು, ಎಲ್ಲ ಸಂಸ್ಕೃತಿ ಇರ್ಬೋದು, ಮತ್ತೆ ಎಲ್ಲರೂ ಜನರು ಒಂದು ಒಗ್ಗಾಡಿ ಒಂದು ಏರಿಯಾದಲ್ಲಿ ಒಂದು ಸೊಸೈಟಿಯನ್ನ ಒಗ್ಗಟ್ಟಾಗಿ ಇರ್ಬೇಕಂತ ಈ ಒಂದು ಗಣೇಶ ಹಬ್ಬನ ಆಚರಣೆ ಮಾಡ್ತಾರೆ. ಬರೇ ನಮ್ಮ ಜಿಲ್ಲೆಯದಲ್ಲ, ನಮ್ಮ ರಾಷ್ಟ್ರದಲ್ಲಿರ್ಬೋದು, ನಮ್ಮ ಇಡೀ ದೇಶದಲ್ಲಿ ಮತ್ತೆ ಇಡೀ ನಮ್ಮ ಎಲ್ಲ ನಮ್ಮ ವರ್ಲ್ಡಲ್ಲಿ ಕೂಡ ನಮ್ಮ ಗಣೇಶ ಹಬ್ಬನ ಸಾಸ್ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ನಮ್ಮ ಹಿಂದೂ ಧರ್ಮದಲ್ಲಿ ಮತ್ತೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬಹಳ ಒಂದು ಅದ್ದೂರಿಯಾಗಿ ಗಣೇ ಯಾವುದೇ ಒಂದು ಹಬ್ಬ ನಡಿಬೇಕಂದ್ರೆ ಇದು ಗಣೇಶ ಹಬ್ಬ ಅಂತ ಕೂಡ ನಾನು ಈ ವೇದಿಕೆ ಮೇಲೆ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಬಹಳ ಖುಷಿ ಆಗುತ್ತೆ. ಇಂಥ ಒಂದು ವೇದಿಕೆ ನನಗೆ ಸಿಕ್ಕಿದೆ. ಇಂಥ ಒಂದು ವೇದಿಕೆ ಮೇಲೆ ಮಾತಾಡ್ಬೇಕಂದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನನಗೆ ಇವತ್ತು ನಮ್ಮ ತಂದೆಯವ್ರಿಗಿರ್ಬೋದು ಮತ್ತೆ ನಮ್ಮ ಇಡೀ ಕುಟುಂಬಕ್ಕಿರ್ಬೋದು, ನಾವು ಇಪ್ಪತ್ತ್ಮೂರರಲ್ಲಿ ನಮಗೆ ಆಶೀರ್ವಾದ ಮಾಡಿಲ್ಲ ಅಂದ್ರೆ ಕೂಡ ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ನಮ್ಮ ಕುಟುಂಬ ಮೇಲೆ ಇದೆ. ಸೊ ಅದಕ್ಕೆ ನಾನು ಯಾವತ್ತೂ ಖುಷಿ ಆಗುತ್ತೆ. ಹಗರಿಬೊಮ್ಮನಹಳ್ಳಿ ನನಗೆ ಯಾವತ್ತೂ ಕಾಲಿಟ್ರೆ ಕೂಡ ನಿಮ್ಮ ಪ್ರೀತಿ ವಿಶ್ವಾಸದಿಂದ ನಾನು ಈ ವೇದಿಕೆ ಮೇಲೆ ಕೂಡ ನಾನು ಇಡಕ್ ಇದೀನಿ ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ವೇದಿಕೆ ಹತ್ತಕ್ಕಿಂತ ಮುಂಚೆ ಒಬ್ರು ಕಲಾವಿದರು ಹೇಳ್ತಿದ್ರು, ನಾನು ಮೊದಲನೇ ಅವ್ರಿಗೆ ಸ್ಟೇಜು ನಮ್ಮ ಹಗರಿಬೊಮ್ಮನಹಳ್ಳಿ ಸಿಕ್ತಂತೆ. ಸೊ ಅವರು ಆ ಹಗರಿಬೊಮ್ಮನಹಳ್ಳಿ ಸ್ಟೇಜಿಂದ ಇವತ್ತೆಲ್ಲೋ ಒಂದು ಬೇರೆ ಬೇರೆ ಜಿಲ್ಲೆದಲ್ಲಿ ಅವರಿಗೆಲ್ಲ ಗುರುತಿಸ್ತಾರೆ. ಸೊ ಹಾಗೆ ನಾನು ಕೂಡ ಇರ್ಬೋದು, ನಮ್ಮ ಇಡೀ ಕುಟುಂಬ ಕೂಡ ಇರ್ಬೋದು, ನಮಗೆ ಹಗರಿಬೊಮ್ಮನಹಳ್ಳಿ ಜನ ಆಶೀರ್ವಾದ ಪ್ರೀತಿಯಿಂದನೇ ನಾವು ಈ ಮಟ್ಟಿಗೆ ಕೂಡ ನಾವು ಬೆಳೆದಿದ್ದಂತ ಕೂಡ ನಾನು ಈ ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಸೊ ಹಾಗೆ ಜ್ಯೋತಿ ವೃಂದ ಟೀಮಿಗೆ ನಾನು ಭಾಳ ಭಾಳ thanks ಸಿಗ್ತೀನಿ. ಯಾಕಂದ್ರೆ ನಲ್ವತ್ತೆಂಟು ವರ್ಷ ಅಂದ್ರೆ ಸುಲಭ ಅಲ್ಲ, ಹೇಳಕ್ಕೆ ಸುಲಭ ನಲ್ವತ್ತೆಂಟು ವರ್ಷ ಅಂತ. ಬಹಳಷ್ಟು ಕಷ್ಟದಿಂದ ಒಂದೇ ವರ್ಷದಿಂದ ಹೆಂಗ್ ಕಾಪಾಡ್ಕೊಂಡು ಇವತ್ತವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಆ ದೇವರು ಒಳ್ಳೆ ಆರೋಗ್ಯ, ಆಯುಷು ಮತ್ತೆ ಒಳ್ಳೆ ವಿದ್ಯೆ ಕೊಡ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಗೋಲ್ಡನ್ ಜುಬ್ಲಿ ಏನ್ ಬರುತ್ತೆ ಐವತ್ತನೇ ವರ್ಷ, ಅದಕ್ಕೆ ಮತ್ತೆ ನಮ್ಮ ಇಡೀ ನಮ್ಮ ಕುಟುಂಬ, ನಮ್ಮ ಇಡೀ ನಮ್ಮ ತಂಡಗಳೇನಿದೆ ಐವತ್ತನೇ ವರ್ಷಕ್ಕೆ ನಾವು ವಿಜೃಂಭಣೆಯಿಂದ ಈ ಇದೇ ಸ್ಟೇಜಲ್ಲಿ ನಾವು ಅದು ಆಚರಣೆ ಮಾಡೋಣ ಅಂತ ಕೂಡ ನೀವು ವೇದಿಕೆ ಮೇಲೆ ಕೂಡ ಹೇಳಕ್ ಇಷ್ಟಪಡ್ತೀನಿ. ಸೊ ಹಾಗೆ ಎಲ್ಲ ನಮ್ಮ ಯುವಕರಿಗೆ ಕೂಡ ಒಂದೊಳ್ಳೆ ಸಂದೇಹ ಇವತ್ತು ಏನಂದ್ರೆ, ದಯವಿಟ್ಟು ಎಲ್ಲ ಯುವಕರು ನಮ್ಮ ಜಿಲ್ಲೆಯಲ್ಲಿ ಏನಿದ್ದೀರಾ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಮುಂದೆ ಬನ್ನಿ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಕೊಂಡು. ನಿಮ್ಮ ತಂದೆ ತಾಯಿದವರು ಭಾಳಷ್ಟು ಕನಸು ಕಂಡಿರ್ತಾರೆ ಎಲ್ಲರಿಗೂ. ನನ್ನ ತಂದೆ ತಾಯಿ ನನಗೆ ಹೆಂಗೆ ಕನಸು ಕಂಡಿರ್ತಾರೋ ನಿಮ್ಮ ತಂದೆ ತಾಯಿಯವ್ರಿಗೆ ನಿಮಗೂ ಕನಸು ಕಂಡಿರ್ತಾರೆ. ದಯವಿಟ್ಟು ಎಲ್ಲ ಯುವಕರು ಬಂದು ವಿದ್ಯಾಭ್ಯಾಸನ ಸೀರಿಯಸ್ ಆಗಿ ತಗೊಂಡು ಎಲ್ಲ ವಿದ್ಯಾಭ್ಯಾಸ ಮಾಡಿ, ಕ್ರೀಡೆಯಲ್ಲಿ ಇರ್ಬೋದು, ಶಿಕ್ಷಣದಲ್ಲಿ ಇರ್ಬೋದು, ಏನಾದರೂ ಇರಲಿ, ದಯವಿಟ್ಟು ಮುಂದೆ ಬಂದು ಮಾಡಿ. ನಿಮ್ಮ ಜೊತೆ ನಮ್ಮ ತಂದೆಯವರು ಇರ್ಬೋದು, ನಾವಿರ್ಬೋದು, ನಮ್ಮ ಇಡೀ ಕುಟುಂಬ ನಾವೇನಿದೆ ವೇದಿಕೆ ಮೇಲೆ ಇದೀವಿ ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ ಅಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ನಮ್ಮ ಇಡೀ ಕುಟುಂಬದಿಂದ ಇಡೀ ಹಗರಿಬೊಮ್ಮನಹಳ್ಳಿ ಜನ ಕ್ಷೇತ್ರಕ್ಕೆ ಗಣೇಶ ಮತ್ತೆ ಗೌರಿ ಹಬ್ಬದ ಶುಭಾಶಯ ಅಂತ ಹೇಳುತ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಈ ದಿವಸ ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರು ಮತ್ತು ನಮ್ಮ ಆತ್ಮೀಯರಾದಂಥ ಶ್ರೀ ಮರಿರಾಮಪ್ಪನಪ್ಪರಿಗೆ ಮತ್ತು ಉದ್ಘಾಟನೆ ಮಾಡಿರ್ತಕ್ಕಂಥ ಜಿಲ್ಲಾ ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಅಣ್ಣನವರಿಗೂ, ಅಕ್ಕಿ ತೋಟೇಶ್ ಅಣ್ಣನವರಿಗೂ, ಪ್ರಕಾಶ್ ಮೆಹತಾಣ್ಣನವರಿಗೂ, ಗೆಳೆಯ ಪೌಡ ಹನುಮಂತಪ್ಪನವರಿಗೂ ಹಾಗೂ ನಮ್ಮ ಕೇಶವ ರೆಡ್ಡಿ ದೇವಣ್ಣನವರಿಗೂ, ಗುಂಡ್ರ ಹನುಮಂತಪ್ಪನವರಿಗೂ, ಯೋಜನಾ ಅಧ್ಯಕ್ಷರಾಗಿರ್ತಕ್ಕಂಥ ಗುರು ಅವರಿಗೂ, ಬಾಳಪ್ಪನವರಿಗೂ ಮತ್ತು ತ್ಯಾವಣಿಗೆ ಕೊಟ್ರೇಶಣ್ಣನವರಿಗೂ, ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಶ್ರೀ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಒಂದೆರಡು ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಈಗ ತಾನೇ ಸುರೇಶ ಹೇಳಿದ, ನಲವತ್ತೆಂಟು ವರ್ಷ ಮುಗಿದ ನಂತರ ಇನ್ನೆರಡು ವರ್ಷ ಮಾತ್ರ ಮಾಡ್ತೀನಿ, ಅದಾದಮೇಲೆ ನಾನು ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳ್ತೀನಿ, ಮುಕ್ತಾಯಗೊಳಿಸ್ತೀವಿ ಅಂತೇಳಿ ನಾನು ಬಂದಂಥ ಸಂದರ್ಭದಲ್ಲಿ ಕೂಡ ಹೇಳಿದೆ. ಯುವಕರ ಸಂಘ ಕಟ್ಟಿಮನಿ ಉಲ್ಗಪ್ಪ ಹೆಸರು ಬಹುಶಃ ಎಲ್ಲರೂ ಕೇಳಿರ್ಬೋದು. ಕಟ್ಟಿಮನಿ ಉಲ್ಗಪ್ಪ ಅನೇರಿ ಅನಿವಾರ್ಯದಲ್ಲಿ ಒಬ್ಬರು ಸೀನಣ್ಣ ಅಂತ ಇದ್ದರು, ಅವರು ಅರಣ್ಣ, ಜೊತೆಗೆ ಚಿದಾನಂದಪ್ಪ, ಮತ್ತು ಗಂಗಣ್ಣ, ಮತ್ತು ವಿಜಯಣ್ಣ, ಏನು ಈಗ ಛತ್ರ ಧರ್ಮಛತ್ರ ಇದಾರಲ್ಲ ವಿಜಯಣ್ಣ, ಮತ್ತು ಪಂಪಣ್ಣ ನಮ್ಮ ಮಂಜುನಾಥ ಸ್ಟೋರ್ಸ್ ಇದಾರಲ್ಲ ಅವರು, ಒಂದಿಷ್ಟು ಜನ, ಗೋವಿಂದಪ್ಪ, ಇಷ್ಟು ಜನ ಸೇರಿ ಯುವಕರ ಸಂಘದೊಂದಿಗೆ ಆರಂಭವಾಗಿರ್ತಕ್ಕಂಥ ಈ ಜ್ಯೋತಿ ವೃಂದ ನಂತರ ಜ್ಯೋತಿ ವೃಂದಾಗಿ ಕನ್ವರ್ಟ್ ಆಗಿ ಬಹಳಷ್ಟು ಜನ ಸೇರ್ಪಡೆಯಾಗಿ ಅಲ್ಲಿಂದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ದೊಡ್ಡ ಟೀಮು ಮತ್ತು ಇಡೀ ಹಗರಿಬೊಮ್ಮನಹಳ್ಳಿಗೆ ನೆನಪಿಡುವಂತಹ ಕಾರ್ಯಕ್ರಮಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಕೂಡ ಮುಂಚೂಣಿಯಲ್ಲಿರತಕ್ಕಂಥ ಒಂದು ಟೀಮ್ ಅಂತಂದರೆ ಅದು ಜ್ಯೋತಿ ವೃಂದ ಅಂತೇಳಿ.
ಇಂಥ ಜ್ಯೋತಿ ವೃಂದ ಐವತ್ತು ವರ್ಷಕ್ಕೆ ಮುಗಿಸ್ತಕ್ಕಂಥ ಸಂದರ್ಭದಲ್ಲಿ ಇದರಿಗೆ ಸೇರ್ಪಡೆಯಾಗಿ ನಮ್ಮ ಸಚ್ಚಿ ಶಿವಕುಮಾರ್ ಇರ್ಬೋದು, ಇನ್ನೂ ಕ್ರಿಯಾಶೀಲವಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಗೆಳೆಯನಾಗಿರ್ತಕ್ಕಂಥ ನಮ್ಮ ಚಿನ್ನಮಲ್ಲಿ ಸುರೇಶ್ ಇವರ ಒಂದು ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕ್ರಿಯಾಶೀಲತೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತು ನಮ್ಮ ಚಂದ್ರಪಳ್ಳಿ ಸಂದೀಪ್ ಅವರು, ನಮ್ಮ ರಾಮನಗರದ ಸಂದೀಪ್ ಅವರು ಮತ್ತು ನಮ್ಮ ಪೋಟ ರಾಮಣ್ಣ, ಬಹುಶಃ ಒಂದಿಷ್ಟು ಹೆಸರುಗಳು ಮರಿತಾ ಇದ್ದೀನಿ, ಎಲ್ಲರೂ ಕೂಡ ಭಾಳಷ್ಟು ಇದನ್ನು ಅಚ್ಚುಕಟ್ಟಾಗಿ ತಂದಿದ್ದಾರೆ. ನಾನು ನಿಮಗೆ ಹೇಳ್ಕೊಳ್ಳೋದು ಒಂದೇ, ಐವತ್ತು ವರ್ಷಕ್ಕೆ ಮುಕ್ತಾಯಗೊಳಿಸುವಂಥ ಸಂದರ್ಭ ಬೇಡ. ಇನ್ನೂ ಹಗರಿಬೊಮ್ಮನಹಳ್ಳಿ ನಿಮಗೆ ಕೊಂಡಿರ್ತಕ್ಕಂಥ ಒಂದಿಷ್ಟು ಯೂತ್ ಪಡೆಯನ್ನು ಸೇರ್ಪಡೆ ಮಾಡಿಕೊಂಡು ಬೇಕಾದ್ರೆ ಮೂರು ದಿವಸ ನಾಲ್ಕು ದಿವಸ ಕಾರ್ಯಕ್ರಮ ಆಗದೇ ಇದ್ರೂ ಚಿಂತಿಲ್ಲ, ಒಂದು ದಿವಸದ ಕಾರ್ಯಕ್ರಮ ನೀವು ನಿರಂತರವಾಗಿ ಕಾರ್ಯಕ್ರಮ ಇದು ಮುಂದುವರಿಲಿ. ಯಾಕಂತಂದ್ರೆ ನಮ್ಮ ಹಿಂದಿನವರನ್ನ ನೆನಪಿಸ್ಕೊಡುವಂಥ ನಿಟ್ಟಿನಲ್ಲಿ ಈ ಜ್ಯೋತಿ ವೃಂದ ಇದೆ ಅಂತಕ್ಕಂಥದ್ದು. ನಮ್ದು ಯಾರೇ ಹೋಗಿದ್ದಾರೆ ಅಂದ್ರೂ ಕೂಡ ಇವತ್ತು ಗೋವಿಂದಪ್ಪ ಇದ್ದ, ಗಂಗಣ್ಣ ಇದ್ದ, ಇಂಥವ್ರಿದ್ರು, ಇಂಥ ಕಾರ್ಯಕ್ರಮ ಮಾಡಿದ್ರು ಅನ್ನುವಂಥ ನಮ್ಮ ಹಿಂದಕ್ಕೆ ಈಗ ಈಗಿನ ಜನ್ರೇಷನ್ಗೆ ಅವ್ರು ಯಾರೂ ಗೊತ್ತಿಲ್ಲ, ಆದ್ರೆ ನಮ್ಮ ಜನ್ರೇಷನ್ಗೆ ಎಲ್ಲ ಗೊತ್ತಿರೋದ್ರಿಂದ ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಅನ್ನುವಂಥ ನಿಟ್ಟಿನಲ್ಲಿ ಆಶಿಸುತ್ತೇನೆ. ಇನ್ನು ಎರಡನೇದು ಭಾಳ ಪ್ರಮುಖವಾದಂಥ ವಿಷಯ, ಇದು ನಲವತ್ತೆಂಟನೇ ವರ್ಷ. ಇದಕ್ಕೆ ಇನ್ನೇನು ವಿಶೇಷ ಅಂತಂತಂದ್ರೆ ನಮ್ಮ ಸಂತೋಷ್ ಮೆಹತಾರವರು, ಇದು ನಿಜಕ್ಕೂ ಇದು ನಿಜಕ್ಕೂ ದುರಂತ. ಯಾಕಂತಂದ್ರೆ ಯಾರೂ ನಿರೀಕ್ಷೆ ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಹಠಾತ್ತನೆ ಏನು ಆ ಸಂದರ್ಭ ಒದಗಿ ಬಂತು. ಇಡೀ ಹಗರಿಬೊಮ್ಮನಹಳ್ಳಿಗೆ ಆ ನೋಡ್ಬೇಕು ಆ ಜನ ಎಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ಆ ಸಂದರ್ಭ ನಿಜಕ್ಕೂ ಎಲ್ರಿಗೂ ಬರೋದಿಲ್ಲ. ಅದು ಸತ್ತರೆ ಹೋಗೋದಿಲ್ಲ ಯಾರು ಅಷ್ಟಕ್ಕೊಂದು ಜನ ಅಂತ ಇಡೀ ಊರಿಗೆ ಊರೇ ಕೊಂಡಾಡಿರ್ತಕ್ಕಂಥ ಒಬ್ಬ ಸಂತೋಷ್ ಮಹತನನ್ನು ಕೂಡ ಇವತ್ತು ಆತನ ಹೆಸರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದಾಗ್ಲಿ, ಐದು ದಿನ ಏನು ಅನ್ನ ಸಂತರ್ಪಣೆ ಮಾಡ್ತಕ್ಕಂಥದ್ದಾಗ್ಲಿ, ಶಾಲಾ ಮಕ್ಕಳಿಗೆ ಬ್ಯಾಗನ್ನು ಕೊಟ್ಟು ನೆನಪಿಡು ನೆನಪಿಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರಲ್ಲ, ನಿಜಕ್ಕೂ ಈ ಜ್ಯೋತಿ ವೃಂದದ ಟೀಮ್ನವರಿಗೆ ಅವರ ಟೀಮಿನ ಪರವಾಗಿ, ನಮ್ಮ ಹಗರಿಬೊಮ್ಮನಹಳ್ಳಿ ಪರವಾಗಿ, ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಈ ಕಾರ್ಯಕ್ರಮ ಹೀಗೆ ನಿರಂತರವಾಗಿ ಮುಂದುವರಿಲಿ. ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಂಡು ನಮ್ಮಿಂದಾಗಿರ್ತಕ್ಕಂಥ ಸಹಕಾರವನ್ನು ಕೂಡ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಇದೇ ರೀತಿ ಹಗರಿಬೊಮ್ಮನಹಳ್ಳಿ ಸಾಕಷ್ಟು ಒಂದು ನಾಲ್ಕೈದು ಸಂಘಗಳು ಕೂಡ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಮಾಡ್ತಾ ಇದ್ರೆ ಅವೆಲ್ಲವುಗಳು ಕೂಡ ಒಳಗೊಂಡಂತೆ ತಾವು ಕೂಡ ಸಹಕಾರವನ್ನು ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ನನ್ನ ಮಾತಿಗೆ ವಿರಾಮವನ್ನು ಕೋರುತ್ತಾ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೆ. ನಮಸ್ಕಾರ.
ಇಲ್ಲಿ ಶಾಲಾ ಮಕ್ಕಳಿಗೆ ಬ್ಯಾಗ್ ಕೊಡಲಾಗ್ತದೆ. ಅದಾದ ನಂತರ ಮತ್ತೆ ನಾಟಕ ಪ್ರಾರಂಭ ಆಗ್ತದೆ.
ಗುರುಭ್ಯೋ ನಮಃ. ಉದ್ಘಾಟನೆ ಮಾಡಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಶೋಕ್ ಬಿ ನಾಯಕ್ ಅವರೇ, ಅದೇ ರೀತಿಯಾಗಿ ಹಿರಿಯ ಅಣ್ಣನಾದಂಥ ಡಿಶ್ ಮಂಜುನಾಥ್ ಅಣ್ಣವರೇ, ಕೇಶವ ರೆಡ್ಡಿ ಅಣ್ಣವರೇ, ಅಕ್ಕಿ ತೋಟೇಶ್ ಅಣ್ಣವರೇ, ಅದೇ ರೀತಿಯಾಗಿ ಪ್ರಕಾಶ್ ಮೆಹ್ತಾ ಅಣ್ಣವರೇ, ಪವಾಡಿ ಹನುಮಂತಪ್ಪನ ಮಾಮನವರೇ, ಉಪಾಧ್ಯಕ್ಷರಾದಂಥ ಚಿಂತ್ರಪಳ್ಳಿ ದೇವಣ್ಣವರೇ, ಪುರಸಭೆ ಸದಸ್ಯರಾದಂಥ ಗುಂಡ್ರ ಹನುಮಂತಪ್ಪನವರೇ, ಗ್ಯಾರಂಟಿ ಅಧ್ಯಕ್ಷರಾದಂಥ ಗುರು ಬಸವರಾಜ್ ಅವರೇ, ನಾಮನಿರ್ದೇಶನ ಸದಸ್ಯರಾದಂಥ ಬಾಳಪ್ಪನವರೇ, ಕೊಟ್ರೇಶ್ ಅವರೇ, ನೆಚ್ಚಿನ ಶಿವಣ್ಣವರೇ ಹಾಗೂ ಸರ್ವ ಸುರೇಶಣ್ಣವರೇ, ಎಲ್ಲ ಕಲಾ ಅಭಿಮಾನಿಗಳೇ, ಗಣೇಶ ಭಕ್ತರೇ, ಏನಿವತ್ತು ನನ್ನನ್ನು ಅಧ್ಯಕ್ಷತೆಯನ್ನು ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆಲ್ಲರಿಗೂ ಮೊದಲೇ ಬಾರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಜ್ಯೋತಿ ವೃಂದದವರು ನಲವತ್ತೆಂಟು ವರ್ಷಗಳ ಕಾಲ ಸತತವಾಗಿ ಆಚರಣೆ ಮಾಡಿ ಮಾಡಿಕೊಂಡು ಬರ್ತಾ ಇದ್ದೀರಿ. ಇದೇ ರೀತಿ ಮುಂದುವರಿಸ್ರಿ. ನಿಮ್ಮ ಸಹಕಾರ ನಿಮ್ಗೇನು ಬೇಕು ನಾವೆಲ್ಲ ಸಹಕಾರ ಮಾಡಲಿಕ್ಕೆ ರೆಡಿ ಇದ್ದೀವಿ. ನೂರು ವರ್ಷಗಳ ಕಾಲ ಮಾಡ್ರಿ. ಕಲಾವಿದರನ್ನು ಕರೆಸಿ ಈ ಗಣೇಶ ಹಬ್ಬದಲ್ಲಿ ಕಲಾ ಕಲಾವಿದರನ್ನು ಬೆಳೆಸೋ ಗುಣ ನಿಮ್ಮಲ್ಲಿದೆ. ಈ ಕಲಾವಿದರ ಮೇಲೆ ಹಗರಿಬೊಮ್ಮನಹಳ್ಳಿ ಜನತೆ ಆಶೀರ್ವಾದ ಇರಲಿ. ಕಲಾವಿದರ ಮೇಲೆ ಕಲಾವಿದರು ನಿಮ್ಮನ್ನು ರಂಜಿಸಕ್ಕೆ ಯಾವಾಗಲೂ ಸದಾ ಸಿದ್ಧರಿರ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ ಈ ಜ್ಯೋತಿ ವೃಂದದ ಮೇಲೆ ಇರಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಸ್ಕೂಲ್ ಬ್ಯಾಗ್ಗಳನ್ನು ನಮ್ಮ ದಿವಂಗತ ಸಂತೋಷ್ ಮೆಹ್ತಾ ಅವರ ಸ್ಮರಣಾರ್ಥ ಬ್ಯಾಗ್ಗಳನ್ನು ಕೊಡಲಾಗ್ತದೆ. ನಾವಿಲ್ಲಿ ಲೀಸ್ಟ್ ಹೇಳ್ತೀವಿ, ಲೀಸ್ಟ್ ಹೇಳಿದ ಹುಡುಗರು ಬರಬೇಕು. ಇನ್ನು ಉಳಿದ ಎಲ್ಲ ಹುಡುಗರಿಗೆ ನಾವು ಆಮೇಲೆ ಮುಟ್ಟಿಸ್ತೀವಿ ಎಲ್ಲರಿಗೂ. ಮಲ್ಲೇಶಿ ಬೇಗ ಬೇಗ ಬರ್ಬೇಕು ಹುಡುಗರೆಲ್ಲ. ನಾಗಮ್ಮ, ಗುರುವ, ಮೈಲಾರಿ, ಫಕೀರ, ವಿಕಾಸ್, ಋಷಿಕ, ಹರೀಶ, ವಿದ್ಯಾ, ಮಂಜುಳಾ, ಶೌಕತ್ ಅಲಿ, ಸಿಂಚನ, ನಯನ, ಪ್ರಿಯದರ್ಶಿನಿ, ಉತ್ತಮೆ, ಶ್ವೇತಾ, ಸಂಧ್ಯಾ, ಹರ್ಷಿತಾ, ಸಿದ್ಧಾರ್ಥ, ಉಮೇಶ್, ಸುಮಾ, ರೇಷ್ಮಾ. ಈ ಮಕ್ಕಳು ಬರಬೇಕು. ಇನ್ನು ಉಳಿದವ್ರಿಗೆಲ್ಲರಿಗೂ ನಾವು ನಂತರ ಎಲ್ಲರಿಗೂ ಕ- ಮುಟ್ಟಿಸ್ತೀವಿ ಬ್ಯಾಗ್ಗಳು ನಾವು ಶಾಲಾ ಮಕ್ಕಳಿಗೆಲ್ಲ. ಬಾ. ನಮ್ಮ ಜ್ಯೋತಿರ್ವೃಂದದ ನಲವತ್ತೆಂಟನೇ ವರ್ಷದ ಮೂರನೇ ದಿನ ಕಾರ್ಯಕ್ರಮ ಈಗ ನಡೀತಿದೆ. ಇದಾದ ನಂತರ ಅಪ್ಪ ಹಂಗ ಮಗ ಹಿಂಗ ಎಂಬ ಸುಂದರ ಸಾಮಾಜಿಕ ನಾಟಕ ಮತ್ತೆ ಪ್ರಾರಂಭ ಆಗಲಿದೆ. ನಾಳೆ ಸಂಜೆ ಭದ್ರಾವತಿ ಬೀಡ್ಸ್ ಅವರ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ನಾಡಿದ್ದು ನಮ್ಮ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊತೀವಿ. ಹಾಗೇನೆ ಆಮೇಲೆ ಈ ಕಡೆ ಬಾ.
ಹಾಗೇನೆ ನಮ್ಮ ಈ ಜ್ಯೋತಿವೃಂದಕ್ಕೆ ಸಹಕಾರ ನೀಡ್ಕೊಂಡು ಬಂದಿರುವಂಥ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯವರಿಗೂ, ಹೋಮ್ ಗಾರ್ಡ್ಸ್ನವರಿಗೂ, ಪುರಸಭೆ ಸಿಬ್ಬಂದಿ ವರ್ಗದವರಿಗೂ, ವಿದ್ಯುತ್ ಇಲಾಖೆಯವರಿಗೂ, ಅವರಿವರನ್ನದೇ ನಮಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿಕೊಂಡು ಬಂದಿರುವಂಥ ಎಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೇವೆ.